ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನೋಡಿ ಸಂಡೇ ಸಂಡೇದೇ ವ್ಲಾಗು ಕಂಟಿನ್ಯೂ ಆಗಿದೆ. ನಾನು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಕ್ಲಿಪ್ಪಿಂಗನ್ನು ತಗೊಂಡು ಆ್ಯಡ್ ಮಾಡಿದ್ದೀನಿ. ನಮ್ಮ ಮನೆಯವರು ಬರ್ತಡೇನ ಅವತ್ತು ಮಧ್ಯಾಹ್ನಕ್ಕೇ ಮಾಡಿದ್ವಿ ನಾವು. ಆಮೇಲೆ ಸಂಜೆ ನೋಡಿ, ಇವರು ಶಿವಣ್ಣ ಅಂತ ನಮ್ಮ ಮನೆಯವ್ರ ಫ್ರೆಂಡು, ಅವರು ಕ್ರೇ ಕೇಕ್ ತೊಗೊಂಡು ಬಂದಿದ್ದರು. ಅವರು ತುಂಬ ಆಸೆಪಟ್ಟು ಕೇಕ್ ತೊಗೊಂಡು ಬಂದು <laughs> ಕಟ್ ಮಾಡಿಸ್ತಿದ್ದಾರೆ. ನೋಡಿ, ಕಟ್ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು. ಒಬ್ಬೊಬ್ರಿಗೆ ಒಂದೊಂದು ಥರ ಆಸೆ ಇರುತ್ತೆ, ಏನೂ ಮಾಡೋಂಗಿಲ್ಲ. ತುಂಬಾ ಇಷ್ಟಪಡ್ತಾರೆ ಇವರು ಶಿವಣ್ಣ, ನಮ್ಮ ಮನೆಯವ್ರನ್ನಂತೂ ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ. ನೋಡಿ, ಇವರೇ ಶಿವಣ್ಣ ಅಂತ. ವಾಕ್ ಕೂಡ ಜೊತೇಲಿ ಹೋಗ್ತಾರೆ ಇಬ್ಬರೂ. ತುಂಬ ಚೆನ್ನಾಗಿ ವಾಕ್ ಮಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾರೆ. ಮತ್ತು ಮಕ್ಳುಗಳ ಜೊತೆ ಎಲ್ಲ ಸೇರ್ಕೊಂಡು ಕ್ರಿಕೆಟ್ ಆಡ್ತಾರೆ. ಇವರು ಅಷ್ಟೇ, ನಮ್ಮ ಮನೆಯವರು ಅಷ್ಟೇ, ಸಿಕ್ಕಾಪಟ್ಟೆ ಕ್ರಿಕೆಟ್ ಆಡಿದ್ದಾರೆ. ಈಗೆಲ್ಲ ಸ್ಕೂಲ್ ಸ್ಟಾರ್ಟ್ ಆಯಿತು, ಇನ್ನು ಮಕ್ಳುಗಳೆಲ್ಲ ಕಾಲೇಜು ಸ್ಕೂಲು ಅಂತ ಹೋಗ್ತಾರೆ ಅಂತ ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ ಇತ್ತೀಚೆಗೆ. ಇನ್ನು ನೋಡಿ, ಅವ್ರು ತಂದಿದ್ದ ಕೇಕನ್ನು ಕಟ್ ಮಾಡಿದರು, ನಮಗೂ ಕೂಡ ಎಲ್ಲರಿಗೂ ತಿನ್ನಿಸ್ತಾ ಇದ್ದಾರೆ. ತುಂಬಾ ಚೆನ್ನಾಗಿತ್ತು ನಮ್ಮ ಮನೆಯವರ ಬರ್ತಡೇ ಸೆಲೆಬ್ರೇಷನು. ಸಿಂಪಲ್ ಆದ್ರೂ ತುಂಬ ಚೆನ್ನಾಗಿತ್ತು. ಇದು ಟೈಮ್ ಆಲೇ ಒಂಬತ್ತುವರೆ ಆಗೋಗ್ಬಿಟ್ಟಿತ್ತು. ಆವಾಗ ತೊಗೊಂಡು ಬಂದಿದ್ದರು. ನಾವು ಅಲ್ಲೇ ಎಲ್ಲ ಇನ್ನೇನು ಮಲಗೋ ಟೈಮ್ ಆಗಿತ್ತು. ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಕೇಕೆಲ್ಲ ಕಟ್ ಮಾಡಿಸಿ ಅವರು ಕೂಡ ಹೋದರು. ಮನೆ ಮುಂದೆನೇ ಮನೆ ಇರೋದು. ಇನ್ನು ಮಾವಿನ ಹಣ್ಣು ತೊಗೊಂಬಂದಿದ್ರು. ಕಾಯಿ ಅಂದರೆ ಹಣ್ಣಲ್ಲ, ಕಾಯಿನ ಮಂಡಿಯಿಂದ ತೊಗೊಂಡು ಬಂದಿದ್ದರು. ಅದನ್ನು ಹಣ್ಣಿಗೆ ಇಡ್ತಾ ಇದ್ದಾರೆ ನಮ್ಮ ಮನೆಯವರು ಕೂತ್ಕೊಂಡು. ಸ್ವಲ್ಪ ಅದನ್ನು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಇದು ವೀಡಿಯೋ ಕ್ಲಿಪ್ಪಿಂಗ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನೆಲ್ಲ ತೊಗೊಂಡಿರೋದು, ನನ್ನ ಮಗಳು ತೊಗೊಂಡಿರೋದು. ನೋಡಿ, ಕ್ರೇಟಿಗೆ ಹಣ್ಣಿಗೆ ಇಡ್ತಾ ಇದ್ದಾರೆ. ಇನ್ನು ಅಡಿಕೆದು ಕುಕ್ಕೆ ಬರುತ್ತಲ್ಲ, ಮಂಕ್ರಿ ಅಂತ ಹೇಳ್ತಾರಲ್ವ, ಆ ಕುಕ್ಕೆನಲ್ಲಿ ಕೂಡ ಸ್ವಲ್ಪ ಒತ್ತಾಕಿದ್ದಾರೆ ಮಾವಿನಹಣ್ಣು. ನೋಡಿ, ಎಷ್ಟೊಂದು ಥರ ಇದ್ದಾವೆ. ಸ್ವಲ್ಪ ಮಾವಿನಹಣ್ಣು ಈ ಸಲ ಕಮ್ಮಿ ಅಂತಲೇ ಹೇಳ್ಬೋದು. ಸಿಕ್ಕಾಬಟ್ಟೆ ಅನ್ನಂಗೇನಿಲ್ಲ. ಅದೇ ಈ ಮಳೆ ಸ್ಟಾರ್ಟ್ ಆಗಿರೋದಕ್ಕೋ ಏನೋ ಗೊತ್ತಿಲ್ಲ, ಸ್ವಲ್ಪ ಮಾವಿನಹಣ್ಣು ಅಷ್ಟೊಂದು ನಮ್ಮ ಗುಬ್ಬಿನಲ್ಲೆಲ್ಲ ಮಾರ್ತಾನೆ ಇಲ್ಲ ಜಾಸ್ತಿ, ಯಾಕೋ ಗೊತ್ತಿಲ್ಲ. ಅವಾಗೆಲ್ಲ ಮುಂಚೆಗೆ ಅಮ್ಮ ಅವ್ರ ಮನೆಗಳಲ್ಲಿ, ಹಳ್ಳಿಗಳ ಕಡೆ ಇವಾಗ್ಲೂ ಮಾಡ್ತಾರೆ, ಅವಾಗ ಅಂತಲ್ಲ, ಎಲ್ಲ ನೆಲ್ಲು ಹುಲ್ಲಲ್ಲಿ ಮಾವಿನ ಹಣ್ಣನ್ನು ಒತ್ತಾಕೋರು. ಅದು ಏನೂ ಇದಿಡ್ತಿರ್ಲಿಲ್ಲ, ಹುಲ್ಲಲ್ಲೇ ಕಾವಾಗ್ಬಿಟ್ಟು ಹಣ್ಣಾಗೋ ಥರ. ಇವಾಗ ಏನಿಲ್ಲ, ಏನು ಕಾಲ ಬಂದಿದೆ ಅಂದರೆ ಭಾಳ ಅಂದರೆ ಭಾಳ ನೆನೆಸ್ಕೊಂಡ್ರೇ ಭಯ ಆಗುತ್ತೆ, ಆ ಥರ ಕಾಲ ಬಂದ್ಬಿಟ್ಟಿದೆ. ಈಗ ಅದೆಲ್ಲ ಕಾರ್ಪೆಟ್ರು ಅದು ಇದು ಇಟ್ಬಿಟ್ಟು ಹಣ್ಣು ಮಾಡೋ ಅಂಥ ಪರಿಸ್ಥಿತಿ ಬಂದಿದೆ ನೋಡಿ. ಈಗ ಅದನ್ನೇ ಇಟ್ಬಿಟ್ಟು ನಮ್ಮ ಮನೆಯವರು ಹಣ್ಣಿಗೆ ಇಡ್ತಾ ಇದ್ದಾರೆ.
ಮಾವಿನ ಹಣ್ಣು ಒತ್ತಾಕಿ ಇನ್ನು ಅವತ್ತಿನ ವ್ಲಾಗ್ ಅಲ್ಲಿಗೆ ಮುಗೀತು. ಇನ್ನು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ನೋಡಿ ಮಾರ್ನಿಂಗು ಐಟಮ್ ಕೂಡ ಬಂದಿತ್ತು. ನನ್ನ ಬಟ್ಟೆ ಬಿಸ್ನೆಸ್ ಐಟಮ್ ನೋಡಿದ್ದೀರಾ ನೀವೆಲ್ಲ. ಕೆಲವೊಂದು ಡ್ರೆಸ್ಸಸ್ಗಳೆಲ್ಲ ಖಾಲಿಯಾಗಿತ್ತು, ಮತ್ತು ಹೇಳಿದ್ದೆ ನಾನು, ಅವರು ಕಳಿಸ್ಕೊಟ್ಟಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿರೋ ಡ್ರೆಸ್ಸಸ್ಗಳು ಬಂದಿದೆ. ಅದನ್ನು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ನೋಡಿ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಸೆಟ್ಗಳು, ಮತ್ತು ಸಿಂಗಲ್ ಟಾಪ್ಗಳು, ಮತ್ತು ಪ್ಲಾಜೋ ಪ್ಯಾಂಟ್ಗಳು ಎಲ್ಲ ಬಂದಿತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ ಡ್ರೆಸ್ಗಳೆಲ್ಲ. ಯೂಟ್ಯೂಬಲ್ಲೂ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಇನ್ಸ್ಟಾದಲ್ಲಿ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ನೀವು ಬೈ ಮಾಡ್ಬೋದು. ಏನು ನಂಬಿಕೆ ಇಟ್ಟು ಬೈ ಮಾಡ್ಬೋದು, ಯಾವುದೇ ರೀತಿ ಭಯ ಬೇಡ. ಯಾರಿಗಾದರೂ ಇಷ್ಟ ಇತ್ತು ಅಂದರೆ ಸ್ಕ್ರೀನ್ ಮೇಲೆ ಇದರಲ್ಲೂ ಕೂಡ ನಾನು ನಂಬರನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರಿಗಾದರೂ ಬೇಕು ಡ್ರೆಸ್ಸಸ್ಸು ಅಂತಂದರೆ ನನ್ನ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು, ಖಂಡಿತ ರೆಸ್ಪಾನ್ಸ್ ಮಾಡ್ತೀನಿ. ನೋಡಿ ಸಿಂಗಲ್ ಟಾಪ್ಗಳೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ ಕಲರ್ಸು, ಒಂದಕ್ಕಿಂತ ಒಂದು ಚೆನ್ನಾಗಿದ್ವು ಕಲರ್ಸ್ ಅಂತೂ ಈ ಸಲ ಬಂದಿರೋ ಐಟಮು. ನೋಡಿ ಇಷ್ಟು ಐಟಮ್ ಬಂದಿದೆ. ಇತ್ತೀಚೆಗಂತೂ ಟೈಮೇ ಸಿಗ್ತಾಯಿಲ್ಲ ನನಗೆ, ಯಾಕಂದರೆ ಬಟ್ಟೆ ಮಡ್ಚಿಡೋದು ಮತ್ತು ನಾನು ರೀಲ್ಸ್ಗಳಿಗೆಲ್ಲ ವೀಡಿಯೋ ಶೂಟ್ ತೊಗೊಳ್ಳೋದು ಇದೇ ಆಗೋಗ್ಬಿಟ್ಟಿದೆ. ಹಾಗಾಗಿ ನನ್ನ ವ್ಯೂವರ್ಸ್ಗಳಿಗೆಲ್ಲ ಗೊತ್ತಿರುತ್ತೆ ನಾನು ಅಷ್ಟೊಂದು ವೀಡಿಯೋಗಳು ಕೂಡ ಹಾಕ್ತಾಯಿಲ್ಲ. ಇನ್ಮೇಲೆ ಸ್ವಲ್ಪ ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ ಡ್ರೆಸ್ ಸೆಟ್ಗಳು ಎಷ್ಟು ಚೆನ್ನಾಗಿದೆ ಅಂತಂದರೆ ನನಗೆ ನೋಡಿದ್ರೆ ಎಷ್ಟೊಂದು ಎತ್ಕೊಂಡು ಮಡ್ಕೊಂಬಿಡ್ಬೇಕು ಅಂತ ಅನ್ನಿಸ್ತಿತ್ತು, ಅಷ್ಟೊಂದು ಥರ ವೆರೈಟೀಸ್ ಬಂದಿದೆ. ತುಂಬ ಖುಷಿಯಾಯಿತು ಈ ಸಲ ಐಟಮ್ ನೋಡಿ. ಇನ್ನು ನೋಡಿ ಅದೆಲ್ಲ ಸೈಜ್ ವೈಸು ಡಿವೈಡ್ ಮಾಡಿಬಿಟ್ಟು ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಜೋಡಿಸ್ಕೊಂಡೇ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಎಲ್ಲ ಮಾಡ್ಕೊಳ್ಳೋದು ಇದ್ದೇ ಇರುತ್ತೆ ಮನೆ ಕೆಲಸ, ಪ್ರತಿಯೊಂದು ಅಡುಗೆ ತಿಂಡಿ ಎಲ್ಲ ನಾನು ಮಾಡ್ಕೊಂಡು ಇದು ಈ ಕೆಲಸ ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಖುಷಿ ಇದೆ ನನಗೆ ಈ ಕೆಲಸ ಮಾಡೋದ್ರಿಂದ. ತುಂಬ ಅಂದರೆ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಮುಂಚೆ ಆದರೆ ಸ್ವಲ್ಪ ನಾನೇನು ಸ್ವಲ್ಪ ಸುಮ್ಮನೆ ಟೈಮ್ ವೇಸ್ಟ್ ಯಾವತ್ತೂ ಮಾಡಲ್ಲ. ನೋಡಿದ್ದೀರ ನನ್ನ ವ್ಲಾಗ್ಸ್ಗಳಲ್ಲೆಲ್ಲ ತುಂಬಾ ಕ್ರಿಯೇಟಿವ್ ಆಗಿರ್ತೀನಿ ನಾನು. ಇನ್ನು ನೋಡಿ ಈ ವಿಡಿಯೋದಲ್ಲಿ ನೋಡಿ ಇಲ್ಲಿ ಕಾಣಿಸ್ತಾ ಇದ್ದಾರಲ್ಲ ಇವರು ನನ್ನ ಫ್ರೆಂಡು ಶ್ವೇತಾ ಅಂತ ಅವ್ರ ಹೆಸರು. ಅವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ. ಅವರು ನನ್ನ ಹತ್ರ ಬಟ್ಟೆ ನೋಡೋದಕ್ಕೆ ಅಂತ ಬಂದಿದ್ದರು. ಅದನ್ನು ಕೂಡ ಇದ್ರ ಜೊತೆ ವಿಡಿಯೋ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ಇವರು ತುಂಬ ತುಂಬ ಚೆನ್ನಾಗಿ ವ್ಲಾಗ್ಸ್ಗಳನ್ನೆಲ್ಲ ಮಾಡ್ತಾರೆ. ತುಂಬ ಜನ ಸಬ್ಸ್ಕ್ರೈಬ್ ಕೂಡ ಆಗಿದ್ದಾರೆ. ಸಬ್ಸ್ಕ್ರೈಬರ್ಸ್ ಅಂತೂ ತುಂಬಾ ಗೇನ್ ಆಗಿದೆ, ಚೆನ್ನಾಗಿದೆ ಇವ್ರ ಚಾನಲ್ಲು. ಮತ್ತು vlogs ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅದೇನೋ ಗೊತ್ತಿಲ್ಲ, ಇವರು vlogs ಎಲ್ಲ ನೋಡ್ತಾ ಇದ್ದರೆ ನನಗೆ ಒಂಥರ ಮೈಂಡೆಲ್ಲ ರಿಫ್ರೆಶ್ಮೆಂಟ್ ಆದಂಗೆ ಅನಿಸುತ್ತೆ, ತುಂಬ ಖುಷಿಯಾಗುತ್ತೆ. ಅವರು ಕೂಡ ಬಂದಿದ್ದರು ಡ್ರೆಸ್ಸಸ್ಗಳನ್ನು ತೊಗೊಂಡೋಗೋದಕ್ಕೆ. ಪೂಜೆಗೆ ಕರೆದಿದ್ದೆ, ಬಂದಿದ್ದರು. ಹಾಗೆ ಡ್ರೆಸ್ಗಳನ್ನು ಕೂಡ ಇಷ್ಟ ಆಯಿತು ಅಂತ ಒಂದು ಸ್ವಲ್ಪ ತೊಗೊಂಡೋದ್ರು.
ನೋಡಿರ್ತೀರ ನೀವೆಲ್ಲ ಕೆಲವರು ವ್ಯೂವರ್ಸು ಶ್ವೇತಾ ಅವ್ರನ್ನ ನೋಡಿರ್ತೀರ. ಇದು ಮುಂಚೆನೇ ಎಡಿಟ್ ಮಾಡಬೇಕಿತ್ತು, ಸ್ವಲ್ಪ ಬ್ಯುಸಿ ಇರೋದ್ರಿಂದ ಎಡಿಟ್ ಮಾಡೋಕ್ಕೊಳ್ಳೋದಕ್ಕೆ ಆಗಿರಲಿಲ್ಲ, ಇವಾಗ ಹಾಕಿದ್ದೀನಿ. ಇನ್ನು ನಾನು ಯಾವುದೇ ವಿಡಿಯೋ ಕ್ಲಿಪ್ಪಿಂಗ್ ತಗೊಳಕ್ಕಾಗಲಿಲ್ಲ ಮಧ್ಯದಲ್ಲಿ. ಇದು ಬಂದು ಬುಧವಾರದ ಬುಧವಾರ ನೈಟು ನಮ್ಮ ಗುಬ್ಬಿನಲ್ಲಿ ಗ್ರಾಮ ದೇವತೆ, ನಾನು ಒಂದು ಸಲ ಮೊನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ ಗ್ರಾಮ ದೇವತೆ ದೇವಸ್ಥಾನ, ಮತ್ತು ವಿಡಿಯೋ ಕೂಡ ಹಾಕಿದೆ ದೇವ್ರದ್ದು. ಇನ್ನು ಗುಬ್ಬಿನಲ್ಲಿ ಇದು ಗ್ರಾಮದಮ್ಮಂದು ದೇವಸ್ಥಾನದ್ದು ಓಪನ್ನು ಇತ್ತು, ಹಾಗಾಗಿ ಅಲ್ಲಿಗೆ ಹೋಗಿದ್ವಿ. ಮೂರು ದಿನ ಇತ್ತು ಓಪನ್ನು. ನಾವು ಮಂಗಳವಾರ ಅಂದರೆ ಮಂಗಳವಾರ ಸ್ಟಾರ್ಟ್ ಆಗಿರೋದು, ಬುಧವಾರ ಗುರುವಾರ, ಮಂಗಳವಾರ ಬುಧವಾರ ಗುರುವಾರ ಮೂರು ದಿನ ಇತ್ತು. ನಾವು ಮಂಗಳವಾರ ಹೋಗೋಕ್ಕಾಗಿರಲಿಲ್ಲ, ಬುಧವಾರ ದಿನ ನೈಟ್ ಹೋಗಿದ್ವಿ. ಊಟ ಎಲ್ಲ ಅಲ್ಲೇ, ಊಟದ ವ್ಯವಸ್ಥೆ ಎಲ್ಲ ಇತ್ತು. ನೋಡಿ, ಎರಡು ಗಾಡಿನಲ್ಲಿ ಹೋಗಿದ್ವಿ, ನಾನು ಮತ್ತು ಸಿಂಧು ಒಂದು ಗಾಡೀಲಿ ಹೋಗಿದ್ವಿ, ಇನ್ನೊಂದು ಗಾಡಿನಲ್ಲಿ ಖುಷು ಮತ್ತು ಅವ್ರ ಡ್ಯಾಡಿ ಬಂದಿದ್ದರು. ಎರಡು ಗಾಡಿನಲ್ಲಿ ಹೋಗಿದ್ವಿ. ಅಲ್ಲೇ ಸಿಟಿ ಒಳಗಡೆ, ತುಂಬ ದೂರ ಏನಿಲ್ಲ. ನೋಡಿ, ತುಂಬ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ದಾರೆ, ತುಂಬ ಖುಷಿ ಆಯಿತು. ಗದ್ದಿಗೆ ಅಂದರೆ ಗದ್ದಿಗೆ ನೋಡಿ ಅಲ್ಲಿ ಹಾಕಿದ್ದಾರೆ ಗ್ರಾಮ ದೇವತಾ. ಅದು ಶೇಕ್ ಆಗ್ತಾಯಿದೆ, ನನ್ನ ಚಿಕ್ಕ ಮಗಳು ವೀಡಿಯೋ ತೊಗೊಂಡಿರೋದು ಇದು. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ದೇವಸ್ಥಾನ ಅಂದರೆ ದೇವಸ್ಥಾನ ಒಂದು ಸಿಟಿ ಒಳಗಡೆ ಇದೆ. ಇಲ್ಲಿ ಜಾತ್ರಾ ಮಹೋತ್ಸವ ಮಾಡ್ತಾರೆ, ಜಾತ್ರೆ ಮಾಡ್ತಾರೆ, ವರ್ಷ ವರ್ಷ ಜಾತ್ರೆ ಇರುತ್ತೆ ಶ್ರಾವಣದಲ್ಲಿ. ಆಗ ಇಲ್ಲಿ ತುಂಬ ಚೆನ್ನಾಗಿ ಜಾತ್ರೆ ನಡೆಯುತ್ತೆ ಶ್ರಾವಣದಲ್ಲಿ. ಆ ಶ್ರಾವಣ ಮಾಸದಲ್ಲಿ ಇಲ್ಲಿ ಗ್ರಾಮ ದೇವತೆ ಅಮ್ಮನವ್ರನ್ನ ಅಂದರೆ ಏನು ಮಾಡ್ತಾರೆ ಅಂತಂದರೆ ಹೊಸ್ದಾಗಿ ದೇವ್ರನ್ನ ಮಾಡ್ತಾರೆ. ಹೊಸ್ದಾಗಿ ಅಂತಂದರೆ ಗೊತ್ತಿರುತ್ತೆ ನಿಮಗೆಲ್ಲ, ಈಗ ನಾವು ಗಣೇಶನೆಲ್ಲ ಮಾಡ್ತೀವಲ್ವ, ಆ ಥರ ಆ ಥರ ದೇವಿನ ಮಾಡ್ತಾರೆ. ಮಾಡಿಬಿಟ್ಟು ಆ ದೇವಿನ ನನಗೂ ಗೊತ್ತಿಲ್ಲ, ಇದು ಗುಬ್ಬಿ ಸುತ್ತಮುತ್ತ ಯಾವುದೋ ಹಳ್ಳಿ ಅಂದರೆ ಹಳ್ಳಿ ಅಂದರೆ ಸ್ವಲ್ಪ ಕಾಡು ಥರ ಇದೆ, ಅಲ್ಲಿಗೆ ಅಮ್ಮನವ್ರನ್ನ ತಗೊಂಡೋಗ್ಬಿಟ್ಟು ಜಾತ್ರೆ ಮುಗಿದಾದ್ಮೇಲೆ ಅಲ್ಲಿಗೆ ಜಾತ್ರೆ ಮುಗ್ದಾದ್ಮೇಲೆ ಬಿಟ್ಬಿಟ್ಟು ಬರ್ತಾರೆ. ಬಿಟ್ಟು ಬಂದಮೇಲೆ ಮತ್ತೆ ಅದು ಬಿಟ್ಟು ಬರೋದನ್ನು ತುಂಬ ಅಂದರೆ ತುಂಬ ಪ್ರತೀಕ ಇದೆ. ಹಿಂದೆ ತಿರುಗಿ ಯಾರೂ ನೋಡೋ ಹಾಗಿಲ್ಲ, ಏನೇನೋ ಅದ್ರ ಬಗ್ಗೆ ಇದೆಲ್ಲ ಇದೆ. ಬಟ್ ಅದು ಕ್ಲಿಯರಾಗಿ ನನಗೆ ಗೊತ್ತಿಲ್ಲ, ಇಷ್ಟು ಮಾತ್ರ ತಿಳ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ನಡೆಯುತ್ತೆ ಜಾತ್ರೆ. ಅಂದರೆ ಜಾತಿಗಳಿರುತ್ತಲ್ವ, ಅಂದರೆ ಈ ಕುಲದವರು ಅಂತ ಇರುತ್ತಲ್ವ, ಒಂದು ಕುಲದವರು ಒಂದಿನ ಆ ಥರ ಆರತಿಗಳನ್ನು ಮಾಡ್ತಾರೆ. ಗುಬ್ಬಿನಲ್ಲಿ ತುಂಬ ಚೆನ್ನಾಗಿ ನಡೆಯೋ ಅಂಥ ಜಾತ್ರೆ ಗುಬ್ಬಿ ಗ್ರಾಮ ದೇವತಾ ಅಮ್ಮನವರ ಜಾತ್ರೆ. ನೋಡಿ, ಡೆಕೋರೇಷನೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ನಾವು ಈಗ ಹೇಳ್ದೆ ಅಲ್ವ ನಾನು, ಜಾತ್ರೆಯಲ್ಲಿ ಮಾಡೋ ಅಂಥ ದೇವಿನ ಪ್ರತಿಷ್ಠಾಪನೆ ಮಾಡೋ ಅಂಥ ಜಾಗ ಇದು. ಇದನ್ನು ಶಿಲಾ ಅಂದರೆ ಕಲ್ಲಲ್ಲಿ ಇವಾಗ ಅದನ್ನು ದೇವ್ರನ್ನ ಕೂರ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಪೀಠದ ಥರ ರೆಡಿ ಮಾಡಿದ್ದಾರೆ. ಅದನ್ನು ದೇವಸ್ಥಾನ ಅದು ಓಪನ್ ಆಗಿದೆ ನೋಡಿ. ಇನ್ನು ಹೋಮ ಎಲ್ಲ ಮಾಡಿದರು, ತುಂಬಾ ಖುಷಿ ಆಯಿತು ಇದನ್ನೆಲ್ಲ ನೋಡಿ.
ನೋಡಿ, ಹೋಮ ಎಲ್ಲ ಮಾಡಿದ್ದಾರೆ. ಇನ್ನು ನೋಡಿ, ಕಳಸಗಳು ಎಲ್ಲ ದೇವಸ್ಥಾನದ ಓಪನ್ ಅಂತ ಅಂದಮೇಲೆ ಇದನ್ನೆಲ್ಲ ಮಾಡಿರ್ತಾರೆ. ತುಂಬ ಜನ ಕೂಡ ಸೇರಿತ್ತು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇದೇ ಬಂದು ಅದು ಗ ಅಮ್ಮನವ್ರನ್ನ ಕೂರ್ಸೋದಕ್ಕೆ ಮಾಡಿರೋ ಅಂಥ ಪೀಠ. ಅದನ್ನು ಅದೇ ಕಲ್ಲಲ್ಲಿ ಕೆತ್ತನೆ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಅವತ್ತು ತೆಗ್ದಿರಲಿಲ್ಲ, ಇನ್ನು ಇನ್ನೊಂದು ದಿನ ನೆಕ್ಸ್ಟ್ ಡೇ ಹೋದಾಗ ಅದನ್ನು ತೆಗ್ದಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ನೋಡಿ, ಕಳಸಗಳನ್ನು ಕೂಡ ಹೂಡಿದ್ದಾರೆ. ನೋಡಿ, ಅಲ್ಲಿ ಅಮ್ಮನವ್ರನ್ನ ಶ್ರಾವಣ ಮಾಸದಲ್ಲಿ ಜಾತ್ರೆ ನಡೆಯುತ್ತಲ್ಲ, ಆಗ ಅಮ್ಮನವ್ರನ್ನ ಅಲ್ಲಿ ಅಲಂಕರಿಸ್ತಾರೆ. ನೋಡಿ, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಅಂದರೆ ನಿಜಕ್ಕೆ ತುಂಬ ಖುಷಿ ಆಯಿತು ಆ ಡೆಕೋರೇಷನ್ ಎಲ್ಲ ನೋಡಿ. ನೋಡಿ, ಕೆಳಗಡೆ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಕಂಬದ ಥರ ಪಿಲ್ಲರ್ ಥರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ, ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ನೋಡಿ, ಗ್ರಾಮ ದೇವತೆ ಅಮ್ಮನವರ ಗದ್ದುಗೆ, ಅಂದರೆ ಅಮ್ಮನವ್ರನ್ನ ಅಲ್ಲಿ ಗದ್ದುಗೆ ಮಾಡ್ತಾರೆ ಪ್ರತಿ ವರ್ಷ, ಅಂದರೆ ಜಾತ್ರೆಯಲ್ಲಿ ಮಾತ್ರ. ಅಮ್ಮನವರ ಗರ್ಭಗುಡಿ ಸಿಟಿ ಒಳಗಡೆ ಇದೆ. ಇದು ಸ್ವಲ್ಪ ಚನ್ನಬಸವೇಶ್ವರ ಸ್ವಾಮಿ ಟೆಂಪಲ್ ನಿಯರ್ ಇದೆ. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ ಎಲ್ಲ. ಇನ್ನು ನಾವು ಕೂಡ ಎಲ್ಲ ದರ್ಶನ ಮಾಡಿಕೊಂಡು ಅಮ್ಮನವ್ರನ್ನೂ ಕೂಡ ಪಕ್ಕದಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಗರ್ಭಗುಡಿ ಅಂದರೆ ಮೆರವಣಿಗೆ ಅಮ್ಮ ಇರುತ್ತಲ್ಲ, ಅದನ್ನು ಅದನ್ನು ಕೂಡ ತೋರಿಸಿದ್ದೀನಿ ವಿಡಿಯೋದಲ್ಲಿ. ಇನ್ನು ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಊಟ ಕೂಡ ಅಲ್ಲೇ ಊಟ ಮಾಡಿಕೊಂಡು ಮನೆಗೆ ವಾಪಸ್ ಬಂದ್ವಿ. ಹೀಗಿತ್ತು ನನ್ನ ವ್ಲಾಗ್. ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬಾಯ್ ಎಲ್ಲರಿಗೂ.